MLAಗಳೇ ಬೇಕಿಲ್ಲ. ತುಂಬಾ ಡೆಪ್ತ್ ಹೋದ್ರೆ ಕಾರ್ಪೊರೇಟರ್ಗಳು ಬೇಕು. ಯಾವುದೇ ಸರ್ಕಾರ ಯಾರೇ ನಡೆಸ್ತಾ ಇರ್ಲಿ, ಯಾವುದೇ ಪಾರ್ಟಿ ಆಗಿರ್ಲಿ, ನಾಲ್ಕು ವರ್ಷ ಪಾಲಿಕೆ ಚುನಾವಣೆಗಳು ನಡೆಸದೇ ಇರೋದು.
bbmp election ಯಾವಾಗ? ಇದು ಎಲ್ಲರಿಗೂ ಕಾಡ್ತಿರುವಂತ ಪ್ರಶ್ನೆ. ಕಳೆದ ನಾಲ್ಕು ವರ್ಷಗಳಿಂದ bbmp election ಮಾತೇ ಬರ್ತಿಲ್ಲ. ಇದಕ್ಕೆ ಪರ ಮತ್ತೆ ವಿರೋಧ ಎರಡೂ ವ- ವ್ಯಕ್ತ ಆಗ್ತದೆ. ಯಾಕಂದ್ರೆ ಎಂ ಎಲ್ ಎಗಳ ಹತ್ರನೇ ಜನಗಳು ಹೋಗಿ ಕೇಳೋದಕ್ಕಾಗಲ್ಲ, ಅದಕ್ಕೋಸ್ಕರ ಕಾರ್ಪೊರೇಟರ್ಸ್ ಬೇಕೇ ಬೇಕು. ಈ election ನಡೆಯೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಎಲ್ಲರಿಗೂ ಗೊತ್ತಿದೆ, ಆದ್ರೂ ನಡೀತಿಲ್ಲ. ಈಗ ಅದಕ್ಕೆ ಮಾಜಿ ಕಾರ್ಪೊರೇಟರ್ ಆದಂತಹ Manjunath Raju ಅವ್ರು ನಮ್ಮ ಜೊತೆಗಿದ್ದಾರೆ. ಇವರು ಕಾಡುಮಲ್ಲೇಶ್ವರ ಮಾಜಿ ಕಾರ್ಪೊರೇಟರ್ ಆಗಿದ್ದವರು. ಅವರು ಇದ್ರ ಬಗ್ಗೆ ಏನ್ ಹೇಳ್ತಾರೆ ಅವ್ರನ್ನ ಕೇಳ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಈಗ ಕಾರ್ಪೊರೇಟರ್ಸ್ ಎಷ್ಟು ಇಂಪಾರ್ಟೆಂಟ್ ಜನಗಳಿಗೆ?
ಮೇಡಮ್, ಅದು ಸೆಕ್ ಸೆಕೆಂಡ್ಗೆ ಬರ್ತೀನಿ. ಇಡೀ ದೇಶ ಇಡೀ ದೇಶ ನಡೀತಾ ಇರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರೋ ಕಾನ್ಸ್ಟಿಟ್ಯೂಷನ್, ಸಂವಿಧಾನದ ಅಡಿಯಲ್ಲಿ.
ಸಂವಿಧಾನ. ಹೌದು.
ಅದು ಎಂ ಪಿ ಆಗಿರಲಿ, ಎಂ ಎಲ್ ಎ ಆಗಲಿ, ಕಾರ್ಪೊರೇಟರ್ ಆಗಿರಲಿ, ಎಲ್ಲರೂ ಅದನ್ನ ಅದೇ ಬೈಬಲ್ ನಮಗೆ, ಅದೇ ಭಗವದ್ಗೀತಾ.
ಹ್ಮ್. ಹ್ಮ್.
ನೀವು ಕಾನ್ಸ್ಟಿಟ್ಯೂಷನ್ ಅಲ್ಲಿ ಎಲ್ಲ urban local bodies in the entire country is the place where youngsters are over who come to city to eke out their living.
ಹ್ಮ್. hmm.
Either job ಬರ್ತಾರೆ, ಓದಕ್ ಬರ್ತಾರೆ, ಬಿಸ್ನೆಸ್ ಮಾಡಕ್ ಬರ್ತಾರೆ.
ಹ್ಮ್. ಹ್ಮ್.
ಸೊ ಸಿಟಿಯಲ್ಲೇ ವ್ಯವಹಾರ ನಡೆಯೋದು, ಸಿಟಿ ಪ್ರೋಗ್ರೆಸ್ ಅಲ್ಲೇ ಮೇಲಿದ್ದಕ್ಕೆ ನಮ್ಮ ಜಿ ಡಿ ಪಿ, ನಮ್ಮ ಇದು ಯಾವ ಮಟ್ಟಕ್ಕೆ ನಡೀತಾ ಇದೆ, ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ದೇಶ, ಯಾವ ದಿಕ್ಸೂಚಿ ತೋರ್ಸೋದು ಸಿಟಿಗಳಲ್ಲೇ.
ಹ್ಮ್.
ಅರ್ಬನ್ ಲೋಕಲ್ ಬಾಡೀಸಲ್ಲಿ ಫಸ್ಟ್ ಜನಕ್ಕೆ ಏನೇ ಸಮಸ್ಯೆ ಇದ್ರು ಅವ್ರಿಗೆ ಎಟ್ಕೋದು ಕಾರ್ಪೊರೇಟರ್ಗಳೇ.
ಹ್ಮ್. ಹೌದು.
ಇದು ಯಾರೇ ಅನ್ಕೊಳ್ಳಿ.
ಹ್ಮ್.
ಆಮೇಲೆ ಯಾವತ್ತಿಗೂ ಸಿಟಿಯಲ್ಲಿ ಜನಕ್ಕೆ ಜ- ಜ- ಜನಕ್ಕೆ ಏನೂ ತೊಂದರೆ ಆಗದಿರೋ ತರ ನೋಡ್ಕೊಳಕ್ಕೆ ಅಲ್ಲಿ ಅಧಿಕಾರಿಗಳು, ಕಾರ್ಪೊರೇಟರ್ಗಳು.
ಹ್ಮ್.
ಈ ಈ ಏನಂತಾರೆ, ನಗರಸಭೆ ಅಂತಾರೆ, ದೊಡ್ಡ ಇದಕ್ಕೆ ಬೃಹತ್ ಕಾರ್ಪೊರೇಷನ್ ಅಂತಾರೆ, ಮೀಡಿಯಂ ಕಾರ್ಪೊರೇಷನ್ಗಳು ಇರ್ತದೆ.
ಹ್ಮ್. ಹ್ಮ್.
A A two tier city, three city, whichever type of city is, the first interaction that happens for citizen with the government is with the corporator.
hmm.
So ಯಾವುದೇ ಸರ್ಕಾರ ಯಾರೇ ನಡೆಸ್ತಾ ಇರಲಿ, ಇದೆಲ್ಲ ತಾತ್ಕಾಲಿಕ.
ಹ್ಮ್.
ಈ ಸಂವಿಧಾನದಡಿಯಲ್ಲಿ ಇದನ್ನ ಬಹಳ ದೊಡ್ಡ ತಪ್ಪು ನಡೆದಿದೆ.
ಹ್ಮ್.
ಇವರು ನಾಲ್ಕು ವರ್ಷ, ಯಾವುದೇ ಪಾರ್ಟಿ ಆಗಿರಲಿ, ನಾಲ್ಕು ವರ್ಷ ಇವರು ಪಾಲಿಕೆ ಚುನಾವಣೆಗಳು ನಡೆಸದೇ ಇರೋದು.
ಹ್ಮ್. ಹ್ಮ್.
ಇದರಲ್ಲಿ ಏನೂ ಒಂದು ಅವರು ಇವರು ಒಂದು, there is no blame game.
Hmm. Hmm.
Everybody have disregarded the constitutional rules.
Hmm hmm hmm. Okay. ಇವಾಗ ನೀವ್ ಹೇಳೋದ್ ಪ್ರಕಾರ ಕಾರ್ಪೊರೇಟರ್ಸ್ ಬೇಕೇ ಬೇಕು, ಇಂಪಾರ್ಟೆಂಟ್ ಅಂತ ಹೇಳಿ. ಬಟ್ ಕಳೆದ ನಾಲ್ಕು ವರ್ಷದಿಂದ ಮಾಡದೇ ಇರೋದಕ್ಕೆ ರೀಸನ್ ಏನಿರ್ಬೋದು ಸರ್?
ರೀಸನ್ ಅದೇ, ನಾನು ಪಾಲಿಟಿಕ್ಸ್ಗೆ ಹೋಗಲ್ಲ.
ಹ್ಮ್ ಹ್ಮ್.
ಬಹುಶಃ ನೀವು ತುಂಬಾ ಡೆಪ್ತ್ಗೆ ಹೋದ್ರೆ ಎಮ್ ಎಲ್ ಎಗಳೇ ಬೇಕಿಲ್ಲ, ತುಂಬಾ ಡೆಪ್ತ್ ಹೋದ್ರೆ ಕಾರ್ಪೊರೇಟರ್ಗಳು ಬೇಕು.
ಹ್ಮ್. ಹ್ಮ್ ಹೌದು
ಸೊ ನಾವು ನಡೀತಾ ಇರೋದು ಉಲ್ಟಾ ಸ್ಥಿತಿಯಲ್ಲಿ ನಡೀತಾ ಇದೀವಿ.
ಹೌದು ಯಾಕಂದ್ರೆ ಯಾಕಂದ್ರೆ ಎಂ ಎಲ್ ಎಗಳು ಈಸಿ ಅವೈಲೇಬಲ್ ಅಂತೂ ಆಗಿರಲ್ಲ ಜನಗಳಿಗೆ. ಕಾರ್ಪೊರೇಟ್ ಏನೇ ಕ್ವಶನ್ ಅಂದ್ರೂ ಕಾರ್ಪೊರೇಟರ್, ಮಾಜಿ ಕಾರ್ಪೊರೇಟರ್ ಆಗಿದ್ರು ಜನಗಳಿಗೆ ಅದ್ರ ಬಗ್ಗೆ ಯೋಚನೆ ಇರಲ್ಲ.
ಅಲ್ಲ, ಎಂ ಎಂ ಎಲ್ ಎಗಳು ಎಂ ಎಲ್ ಎಗಳು ಶಾಸನ ಬರಕ್ಕೆ ಬರೆಯಕ್ಕಿರೋದು.
ಹೌದು
They have to write new legislation.
ಹ್ಮ್
ನೋಡ್ತಾ ನಡೀತಾ ಸರ್ಕಾರ ಹೆಂಗ್ ನಡೀತಾ ಇದೆ, ಇವತ್ತು ಅವಾಗ ಬರ್ದಿರೋ ಶಾಸನಗಳು ಇವತ್ತಿಗೆ ಅಳವಡಿಕೆ ಆಗತ್ತಾ ಇಲ್ಲ ಏನೋ ತಿದ್ದುಪಡಿ ಮಾಡ್ಬೇಕಾ, ದಿನನಿತ್ಯ ಅದ್ರ ಬಗ್ಗೆ ಸಂಶೋಧನೆ ಮಾಡಿ ಅದನ್ನ ಇದು ಇದ್ ಮಾಡ್ಲಿಕ್ಕೆ ಅವ್ರು ನೋಡ್ಬೇಕು ಹೊರತು ಈ ಸಮಸ್ಯೆಗಳಿಗೆ ಫಸ್ಟ್ ರಿಕ್ವೈರ್ಮೆಂಟ್ ಇರೋದು ಕೆಳಮಟ್ಟದಲ್ಲಿ ಎಲ್ಲಿ ಆಕ್ಚುಲಿ ಇದ್ ನಡೆಯುತ್ತೋ ಅಲ್ಲಿ ಕಾರ್ಪೊರೇಟರ್ಗಳು, ಬೇರೆ ಬೇರೆ ವಲಯದಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯರು.
ಹ್ಮ್ ಹ್ಮ್ ಮಾತಾಡ್ ಹ್ಮ್ ಹ್ಮ್
So the first level of contact citizens ಎಲ್ಲ ಆಗ್ತಾರೋ, ಪೊಲಿಟಿಕಲ್ ಸಿಸ್ಟಮ್ ಅಲ್ಲಿ ಸಿಟಿಗಳಲ್ಲಿ ಕಾರ್ಪೊರೇಟರ್ಗಳು ಇರ್ತಾರೆ, ಊರುಗಳಲ್ಲಿ ಜಿಲ್ಲಾ ಪಂಚಾಯತ್ ಮೆಂಬರ್ಗಳು, ತಾಲೂಕ್ ಪಂಚಾಯತ್ ಮೆಂಬರ್ಗಳು ಇರ್ತಾರೆ.
ಹ್ಮ್ ಹೌದು ಹೌದು
ಸೊ ಇವರು ಇವರ election, ಇವರ ಚುನಾವಣೆ ಯಾವುದೇ ಕಾರಣಕ್ಕೂ ಯಾವುದೇ ಸರ್ಕಾರ ಇದ್ರೂ they should not be delay in it.
Hmm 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 sir, ಇವಾಗ ನೀವು ನಿಮ್ಮ ಕ್ಷೇತ್ರದಲ್ಲಿ ಮಾಡಿದಂತಹ ಸಾಧನೆಗಳು, ಯಾಕಂದ್ರೆ ನಾವು ಇಲ್ಲದೆ ಹೋಗಿದ್ರೆ ಈ ಕ್ಷೇತ್ರ ಇಷ್ಟು ಮುಂದುವರಿಯಕ್ ಸಾಧ್ಯನೇ ಆಗ್ತಿಲ್ಲ ಅಂತ ಹೇಳಿ.
ಬೇಡ, ಅದು ಅದು ಮಾತಾಡೋದು ಪಾಲಿಟಿಕ್ಸ್ ಆಗುತ್ತೆ, ಅದು ಜನ ತೀರ್ಮಾನ ಮಾಡ್ತಾರೆ.
ಅಲ್ಲ ಅಲ್ಲ ಪಾಲಿಟಿಕ್ಸ್ ಅಂತ ಅಲ್ಲ ಸರ್.
ನಾವು election ಇದ್ದಾಗ
ಅಲ್ಲ, ನೀವು ಯಾಕಂದ್ರೆ ನೀವು ನಿಮ್ಮ ಕ್ಷೇತ್ರದಲ್ಲಿ ಕಾರ್ಯ ಮಾಡಿದಿರ, ಜನಗಳಿಗೂ ಗೊತ್ತಾಗ್ಬೇಕಲ್ಲ.
ನಾನು ಅಂತಾರದು ಮೇಡಮ್, ನಾನು ಅದ್ರ ಬಗ್ಗೆ ಹೋಗಲ್ಲ.
ಹ್ಮ್
ನಾ ಅಂತಾರದು ಯಾವ್ದೇ ಯಾವ್ದೇ ಸರ್ಕಾರ ಇದ್ರೂ ಒಂದು ದಿನಕ್ಕೂ
ಹ್ಮ್
ಪಾಲಿಕೆ ಚುನಾವಣೆಗಳಾಗ್ಲಿ, ಜಿಲ್ಲಾ ಪಂಚಾಯತ್ ಚುನಾವಣೆಗಳಾಗ್ಲಿ, ಇಂಥ ಈ ಕೆಳಮಟ್ಟ ಚುನಾವಣೆಗಳಲ್ಲೇ ಮ್ಯಾಕ್ಸಿಮಮ್ ಇಂಟ್ರಾಕ್ಷನ್ ಆಗೋದು ಪಬ್ಲಿಕ್ಗೆ, ಗೌರ್ಮೆಂಟ್ಗೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಬರೋ ಕಂಪ್ಲೇಂಟ್ಗಳ ಮೇಲೆ ನಾವು ಅದನ್ನ ಮೇಲೆ ನಮ್ ಕೈಯಲ್ಲಿ ಸಾಲ್ವ್ ಆಗೋದು ನಾವೇ ಮಾಡ್ತೀವಿ, ಇಲ್ಲ ಆಗದೆ ಇರೋದನ್ನ we will escalate it.
Hmm
So ಅವಾಗ ಎಸ್ಕಲೇಟ್ ಅಂದ್ರೆ ಎಮ್ ಎಲ್ ಎಗಳಿಗೆ ಹೋಗುತ್ತೆ.
ಹ್ಮ್ ಹ್ಮ್
ಅವ್ರಿಗೆ ಆಕ್ಚುಲಿ ನಮ್ಮಿಂದ ಅವ್ರಿಗೆ ಏನ್ ನಡೀತದೆ ಅನ್ನೋದು ಗೊತ್ತಾಗತ್ತೆ.
ಗೊತ್ತಾಗತ್ತಲ್ಲ. ಹೌದು.
ಸೊ ಇದಕ್ಕೆ ಇದು ಇಟ್ಟಿರೋದು ಸಂವಿಧಾನದಲ್ಲಿ, ಕಾನ್ಸ್ಟಿಟ್ಯೂಷನ್ ಅಲ್ಲಿ.
ಹ್ಮ್
ಆಮೇಲೆ ನಮ್ಮ ಪ್ರೈಮ್ ಮಿನಿಸ್ಟರ್ ಮೋದಿಯವರು ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಯಾವ ಚುನಾವಣೆನೂ ಯಾವತ್ತಿಗೂ ಡಿಲೇ ಮಾಡಬಾರ್ದು ಅಂದು.
ಹ್ಮ್ ಹ್ಮ್
ಬಟ್ ಆಗಿದೆ.
ಹೌದು. ಇದು ಇದರಿಂದ ಜನಗಳು ಇವಾಗ ನೀವು ಡೈರೆಕ್ಟ್ ಆಗಿ ಕಾರ್ಪೊರೇಟರ್ಸ್ ಲಿಂಕ್ ಇರೋದ್ರಿಂದ ನಿಮ್ನ ಬಂದು ಕೇಳ್ತಿರ್ತಾರೆ, ನಮ್ಗೆ ಈ ಕೆಲಸ ಮಾಡ್ಕೊಡಿ, ಆ ಕೆಲಸ ಮಾಡ್ಕೊಡಿ ಅಂತ. ಬಟ್ ಇವಾಗ ನಿಮ್ಗೆ ಅಧಿಕಾರ ಇರೋದಿಲ್ಲ, ನಿಮ್ಮ ರಿಯಾಕ್ಷನ್ ಏನಿರುತ್ತೆ ಜನಗಳಿಗೆ?
ಅಲ್ಲ, ಅದು ಸ್ವಲ್ಪ ಮಟ್ಟಿಗೆ ಕೈಯಲ್ಲಿ ಎಟ್ಕದಷ್ಟು ಮಾಡ್ಕೊಡ್ತಾ ಇದೀವಿ.
ಹ್ಮ್ ಹ್ಮ್
ಸ್ವಲ್ಪ ಕೆಲ್ಸಗಳು ಕಾರ್ಪೊರೇಷನ್ಗೆ ಹೋಗಿ ಮಾಡ್ಬೇಕಾಗತ್ತೆ, ಮೇಲಧಿಕಾರಿಗಳು ಅವ್ರಿಗೆ ಸಿಗಲ್ಲ.
ಹ್ಮ್ ಹ್ಮ್
ಆಮೇಲೆ ಬಂದಿರೋರೆಲ್ಲ ಹೊಸಬರು ಬಂದವ್ರು ಈಗ.
ಹೌದು
ಸೊ ಇಲ್ಲಿ ತಡ ಆಗತ್ತೆ.
Problem.
And we also face problem and will say to the people we are not able to do it ನಾವು.
ಸರ್, ಈಗ ಎಂ ಎಲ್ ಎಗಳು ನಿಮ್ಗೆ ಈಸಿ ಅವೈಲೇಬಲ್ ಆಗ್ತಿದಾರ ನಿಮ್ಮ ಕೆಲಸ ಕೆಲಸ ಕಾರ್ಯಗಳನ್ನ ನಿರ್ವಹಿಸಕ್ಕೆ?
ಕಾರ್ಪೊರೇಟರ್ಗಳಿಗೆ, ಎಮ್ ಎಲ್ ಎಗಳು, ಮಾಜಿ ಕಾರ್ಪೊರೇಟರ್ಗಳಿಗೆ ಅವೈಲಬಿಲಿಟಿ ಇದ್ದಾರೆ, ಬಟ್ ಎಲ್ಲರಿಗೂ ಆಗಲ್ಲ ಅದು.
ಹ್ಮ್ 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 ಅಂದ್ರೆ ಕಾರ್ಯಗಳಾಗ್ತಿದೆ, ಯಾಕಂದ್ರೆ ಹೆಂಗೆ ಹೋದ್ರು ವರ್ಷಕ್ಕೆ ಒಂದೊಂದ್ ಕೆಲ್ಸ, ಅಂದ್ರೆ ಕುಂದುಕೊರತೆಗಳು ಆಗ್ತಾನೆ ಇರುತ್ತೆ ಸಮಾಜದಲ್ಲಿ.
ಎಲ್ಲರಿಗೂ ಮೇಡಮ್, ನಾನು ನಾನು ಯಾಕಂತ ಏನಂದ್ರೆ, ನೀವು ಬ ನೀವು ಕೇಳ್ತಾ ಇರೋದು ಪರ್ಫಾರ್ಮೆನ್ಸ್ ಆಫ್ the government ಬಂದ್ಬಿಡ್ತದೆ.
ಹ್ಮ್ ಹ್ಮ್
ಅರ್ಧ ಪರ್ಫಾರ್ಮೆನ್ಸ್ ಆಫ್ the government ನಾನು ಮಾತಾಡೋದು ಬೇಡ, ಅದು ಎಮ್ ಎಲ್ ಎಗಳಿದ್ದಾರೆ. ಈಗ ಯಾ- ಏನ್ ಪ್ರಾಬ್ಲಮ್ ಇದೆ ಕಾರ್ಪೊರೇಟರ್ಗಳು ಇಲ್ಲದೆ ಅನ್ನೋದು ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ.
ಸರಿ, ಹೇಳಿ ಸರ್, ಇವಾಗ ಕಾರ್ಪೊರೇಟ್ ಆಗ್ತಿರುವಂತ ಸಮಸ್ಯೆಗಳು ನಿಮ್ಗೆ ಯಾವ್ದು ರೀತಿ, ಅಂದ್ರೆ election ಹೊರತಾಗಿ?
ಅಲ್ಲ, ಸಿ, ಡೆಮೋಕ್ರಸಿಯಲ್ಲಿ lot of people will be aspirants to stand for election and serve the people, and it should not be denied, which this governments are doing it. And this is the place where the maximum interaction happens. Four years ಆಗ್ತಾ ಬಂದಿದೆ.
ಹೌದು.
ಸೊ ಈಗನ ಸರ್ಕಾರಗಳು ಎತ್ತಿಚ್ಕೊಂಡು ಯಾರೇ ಇರಲಿ, ಈ ಚುನಾವಣೆ ಬೇಗ ನಡೆಸಬೇಕು ಅಂತ ವಿನಂತಿ ಮಾಡ್ತೀನಿ.
ಇದಿಷ್ಟು Manjunath Raju ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಮಮತಶ್ರೀ, Karnataka TV, ಬೆಂಗಳೂರು.